ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಂತು ನೋಡಿ ಸತ್ತವರ ಜೊತೆಗೂ ಮಾತನಾಡೋ ತಂತ್ರಜ್ಞಾನ. ಇದನ್ನು ನೋಡಿ ಬೆರಗಾದ ಜನತೆ. ಈ ಪ್ರಪಂಚವೇ ಬಹಳ ವಿಚಿತ್ರ ನೋಡಿ. ಇಲ್ಲಿ ಯಾವಾಗ ಏನು ನಡೆಯುತ್ತದೆ ಅಂತ ಯಾರಿಗೂ ಊಹೆ ಮಾಡುವುದಕ್ಕೂ ಸಾಧ್ಯವಿಲ್ಲ. ಅದರಲ್ಲೂ ಇಂದಿನ ತಂತ್ರಜ್ಞಾನ ಮುಂದುವರಿಯುತ್ತಿರುವ ಹಿನ್ನೆಲೆಯಲ್ಲಿ ಮನುಷ್ಯರು ಮಾಡಬೇಕಾದ ಪ್ರತಿಯೊಂದು ಕೆಲಸವನ್ನು ಕೂಡ ತಂತ್ರಜ್ಞಾನದ ಮೂಲಕ ಮಿಷಿನ್ಗಳೇ ನಿಭಾಯಿಸುತ್ತವೆ. ತಂತ್ರಜ್ಞಾನ ಕ್ಷೇತ್ರ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ಆ ಸವಾಲುಗಳಿಗೆ ಉತ್ತರವನ್ನು ನೀಡಿದೆ. ಇಂತಹ ಜನರಿಗೆ ಬಹಳ ಹತ್ತಿರವಾಗಿರುವ ಒಂದು ಹೊಸ ತಂತ್ರಜ್ಞಾನ ಅಂದರೆ ಅದು ಎ ಐ. ಇನ್ನೊಂದು ವಿಷಯ ಎಂದರೆ artificial intelligence ಮೂಲಕ ನಾವು ನಂಬಲು ಸಾಧ್ಯವಾಗದೇ ಇರುವಂತಹ ಒಂದು ಹೊಸ ಆವಿಷ್ಕಾರವನ್ನು ಮಾಡಲಾಗಿದೆ. ಅದೇನೆಂದರೆ ಈ ತಂತ್ರಜ್ಞಾನದ ಮೂಲಕ ಇನ್ನು ಮುಂದೆ ಸತ್ತವರ ಜೊತೆಗೂ ನಾವು ಮಾತನಾಡಬಹುದು. ಹೌದು ವೀಕ್ಷಕರೇ, ಇದನ್ನು ನಾವು ನಂಬಲು ಸಾಧ್ಯವಿಲ್ಲ, ಆದರೆ ಖಂಡಿತವಾಗಿಯೂ ನಂಬಲೇಬೇಕಾದ ಸಂಗತಿ ಇದಾಗಿದೆ. ಇದನ್ನು ಖಂಡಿತವಾಗಿಯೂ ನಂಬುವುದಕ್ಕೆ ಕಷ್ಟ ಆಗಬಹುದು, ಆದರೂ ಮನುಷ್ಯ ಏನನ್ನಾದರೂ ಸಾಧಿಸಬಲ್ಲ ಎಂಬುದಕ್ಕೆ ಇದು ದೊಡ್ಡ ಉದಾಹರಣೆ ಅನ್ನಬಹುದು. ಸಿರಿಯನ್ ನಟಿ ಸಿರಾನ್ ಮಲಾನ್ ಎನ್ನುವವಳು ಈ ಹೊಸ ತಂತ್ರಜ್ಞಾನದ ಆವಿಷ್ಕಾರದ ಪ್ರಯೋಜನ ಪಡೆದುಕೊಂಡಿದ್ದಾರೆ ಎನ್ನಬಹುದು. ನಾವು ನಮ್ಮ ಪ್ರೀತಿ ಪಾತ್ರರನ್ನು ಆಕಸ್ಮಿಕವಾಗಿ ಕಳೆದುಕೊಂಡಾಗ ಆಗುವ ದುಃಖ ಅಷ್ಟಿಷ್ಟಲ್ಲ. ಅದು ಬಹುಶಃ ಜೀವನ ಪೂರ್ತಿ ನಮ್ಮ ಮನಸ್ಸಿನಲ್ಲಿಯೇ ಇದ್ದೇ ಇರುತ್ತದೆ. ಎಷ್ಟೋ ಬಾರಿ ಕೆಲವು ವ್ಯಕ್ತಿಗಳು ಸಾಯುವುದಕ್ಕೂ ಮೊದಲು ಒಮ್ಮೆ ಅವರ ಹತ್ತಿರ ಬಳಿ ಮಾತನಾಡಬೇಕಿತ್ತು ಅಂತ ಯೋಚನೆ ಬಂದಾಗ ಅದು ಮನಸ್ಸನ್ನು ಇನ್ನಷ್ಟು ಹಾಳು ಮಾಡುತ್ತದೆ. ಇಂತಹ ನೋವುಗಳನ್ನು ಅನುಭವಿಸಿರುವವರಿಗಾಗಿ ಎ ಐ ಟೂಲ್ಗಳನ್ನು ಬಳಸಿ ಈ ಹೊಸ ತಂತ್ರಜ್ಞಾನವನ್ನು ಕಂಡುಹಿಡಿಯಲಾಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಎಂದಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ರೀತಿಯಾದ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ಕನ್ನಡ ಸುದ್ದಿ ಸಮಾಚಾರ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.